ನಮಸ್ತೆ ರೈತ ಬಾಂಧವರೇ, ತಮಗೆ ಅಗ್ವೈಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಬಾಳೆಯಲ್ಲಿ ಕೊಳೆ ರೋಗ ಅಥವಾ ತುದಿ ಕೊಳೆ ರೋಗದ ಬಗ್ಗೆ ತಿಳಿಯೋಣ. ಈ ರೋಗ ತುದಿಯಿಂದ ಮಧ್ಯದ ಎಲೆಯ ಭಾಗಗಳು ಕೊಳೆಯುತ್ತಾ ಬರುತ್ತದೆ. ಇದಕ್ಕೆ ಟಿಪ್ ವೇರ್ ಡಿಸೀಸ್ ಅಂತಲೂ ಕರೀತಾರೆ. ಇದು ಒಂದು ಎರ್ವಿನಿಯಾ ಎಂಬ ದುಂಡಾಣುವಿನಿಂದ ಹರಡುತ್ತೆ. ಅಂಗಾಂಶ ಕೃಷಿಯ ಸಸಿಗಳು ಈ ರೋಗಕ್ಕೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ರೋಗ ಬೇಸಿಗೆಯಲ್ಲಿ ಹಠಾತ್ ಮಳೆಯು ಸಸ್ಯಗಳ ಮೇಲೆ ತೀವ್ರವಾದ ಬ್ಯಾಕ್ಟೀರಿಯಾದ ದಾಳಿಗೆ ಕಾರಣವಾಗಬಹುದು, ಅಥವಾ ಹೆಚ್ಚಾದ ನೀರು ಉಣಿಸುವಿಕೆಯಿಂದ ಈ ರೋಗ ಅಂಗಾಂಶ ಕೃಷಿಯ ಸಸ್ಯಗಳಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ನಿರ್ವಹಣಾ ಕ್ರಮಗಳನ್ನು ನೋಡುವುದಾದರೆ, ನೀರಾವರಿಯನ್ನು ಮುಂಜಾನೆ ಅಥವಾ ತಡವಾದ ಸಂಜೆಯಲ್ಲಿ ಮಾಡುವುದರಿಂದ ಮತ್ತು ಮಧ್ಯಾಹ್ನದ ಬಿಸಿಲಿನ ಸಮಯದಲ್ಲಿ ಸಸ್ಯಕ್ಕೆ ನೀರು ಉಣಿಸುವುದನ್ನು ತಪ್ಪಿಸುವುದರಿಂದ ಈ ರೋಗವನ್ನು ಹತೋಟಿಗೆ ತರಬಹುದು. ಮತ್ತು ನಾಟಿ ಮಾಡುವ ಮೊದಲು 3 ಗ್ರಾಂ ತಾಮ್ರದ ಆಕ್ಸಿಕ್ಲೋರೈಡ್ ಮತ್ತು 0.3 ಗ್ರಾಂ ಸೆಪ್ಟೋಸೈಕ್ಲಿನ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ದ್ರಾವಣದಲ್ಲಿ 45 ನಿಮಿಷ ಸಸಿಗಳನ್ನು ನೆನೆಸಿ ನಾಟಿ ಮಾಡಬೇಕು. ಅಲ್ಲದೆ ಗಿಡದ ಸುತ್ತಲೂ 3 ಗ್ರಾಂ ತಾಮ್ರದ ಆಕ್ಸಿಕ್ಲೋರೈಡ್ ಮತ್ತು 0.3 ಗ್ರಾಂ ಸೆಪ್ಟೋಸೈಕ್ಲಿನ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಪ್ರತಿ ತಿಂಗಳು 3ರಿಂದ 4 ಸಾರಿ ಗಿಡದ ಸುತ್ತಲೂ ಹಾಕಬೇಕು. ಅಲ್ಲದೆ ರೋಗ ನಿರೋಧಕ ತಳಿಯಾದ ಏಲಕ್ಕಿ ಬಾಳೆ ಬೆಳೆಯುವುದು ಕೂಡ ಸೂಕ್ತವಾಗಿದೆ.
ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ, ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.